ಜೈ ಹನುಮಾನ್. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ಈ ವಿಡಿಯೋದಲ್ಲಿ ಯಾರಿಗೆ ದುಸ್ವಪ್ನ ಅಂದರೆ ಕೆಟ್ಟ ಕನಸುಗಳು ಕಾಡುತ್ತಿರುತ್ತವೆಯೋ ಅವರು ದಿನಾಲೂ ರಾತ್ರಿ ಮಲಗುವ ಮೊದಲು ಕೇವಲ ಹತ್ತರಿಂದ ಹದಿನೈದು ಸೆಕೆಂಡಿನಲ್ಲಿ ಹೇಳಬಹುದಾದ ಮಂತ್ರವಾಗಿದೆ. ಬನ್ನಿ, ಆ ಮಂತ್ರ ಯಾವುದು ಅಂತ ನೋಡೋಣ. ರಾಮಸ್ಕಂದಂ ಹನುಮಂತಂ ವೈನತೇಯಂ ವೃಕೋದರಂ ಶಯನೇಯ ಸ್ಮರೇ ನಿತ್ಯಂ ದುಸ್ವಪ್ನ ತಸ್ಯ ನಶ್ಯತಿ. ಬನ್ನಿ, ನನ್ನ ಜೊತೆಗೆ ಒಂದು ಸಾರಿ ಪಠಣೆಯನ್ನು ಮಾಡಿ. ರಾಮಸ್ಕಂದಂ ಹನುಮಂತಂ ವೈನತೇಯಂ ವೃಕೋದರಂ ಶಯನೇಯ ಸ್ಮರೇ ನಿತ್ಯಂ ದುಸ್ವಪ್ನ ತಸ್ಯ ನಶ್ಯತಿ. ಈ ಮಂತ್ರದ ಸಂಪೂರ್ಣ ಅರ್ಥ ಏನು ಅಂತ ನೋಡೋಣ. ರಾಮ ಎಂದರೆ ಭಗವಾನ್ ರಾಮ, ಸ್ಕಂದಂ ಎಂದರೆ ಭಗವಾನ್ ಸ್ಕಂದ ಅಂದರೆ ಕಾರ್ತಿಕೇಯ. ಕಾರ್ತಿಕೇಯ ಸ್ವಾಮಿಗೆ ಮತ್ತೊಂದು ಹೆಸರೇ ಸ್ಕಂದ. ಹನುಮಂತಂ ಭಗವಾನ್ ಹನುಮಂತ, ವೈನತೇಯಂ ಎಂದರೆ ಗರುಡ ದೇವರು, ವೃಕೋದರಂ ಎಂದರೆ ಭಗವಾನ್ ಭೀಮ, ಶಯನೇಯ ಎಂದರೆ ನಿದ್ರೆಯ ಸಮಯದಲ್ಲಿ, ಸ್ಮರೆ ಎಂದರೆ ಪಠನೆ ಅಥವಾ ಹೇಳುವುದು, ನಿತ್ಯಂ ಎಂದರೆ ಪ್ರತಿದಿನ, ದುಸ್ವಪ್ನ ಎಂದರೆ ಕೆಟ್ಟ ಕನಸುಗಳು, ನಶ್ಯತಿ ಎಂದರೆ ನಾಶವಾಗುವುದು. ಈ ಮಂತ್ರವನ್ನು ರಾತ್ರಿ ಮಲಗುವ ಮುನ್ನ ಒಂದು ಸಾರಿ ಹೇಳಿದರೆ ಸಾಕು, ನೀವು ಭಗವಾನ್ ರಾಮ, ಕಾರ್ತಿಕೇಯ, ಹನುಮಾನ್, ಗರುಡ ಮತ್ತು ಭೀಮ ಈ ಎಲ್ಲ ದೇವರುಗಳ ನಾಮಸ್ಮರಣೆಯನ್ನು ಮಾಡಿದ ಹಾಗೆ. ಅಂದರೆ ಕೆಟ್ಟ ಕನಸುಗಳನ್ನು ನಾಶ ಮಾಡುತ್ತದೆ, ಧೈರ್ಯವನ್ನು ನೀಡುತ್ತದೆ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ನೋಡಿ, ಕೇವಲ ಹದಿನೈದು ಸೆಕೆಂಡಿನಲ್ಲಿ ಹೇಳುವ ಮಂತ್ರದಿಂದ ಎಷ್ಟೆಲ್ಲ ಪ್ರಯೋಜನಗಳಿವೆ ಅಂತ. ದಿನಾಲೂ ರಾತ್ರಿ ಮಲಗುವ ಮುನ್ನ ಒಂದೇ ಒಂದು ಸಾರಿ ಈ ಮಂತ್ರವನ್ನು ಹೇಳಿ ಕೆಟ್ಟ ಕನಸುಗಳಿಂದ ದೂರವಿರಿ.